ನ್ಯೂಸ್ ಫೈವ್ಗೆ ಸ್ವಾಗತ. ಆಪರೇಷನ್ ಸಿಂಧೂರ ಬಗ್ಗೆ ಶಾಸಕ ಕೊತ್ತೂರು ಮಂಜುನಾಥ್ ಹೇಳಿಕೆಯನ್ನ ಕೊಟ್ಟಿದ್ದು, ಈ ಒಂದು ವಿಚಾರ ಸಂಬಂಧ ಕೋಲಾರದಲ್ಲಿ ತಮ್ಮ ಹೇಳಿಕೆಯನ್ನ ಮತ್ತೊಮ್ಮೆ ಕೊತ್ತೂರು ಮಂಜುನಾಥ್ ಸಮರ್ಥಿಸಿಕೊಂಡಿದ್ದಾರೆ. ಸಮಯ ಬಂದಾಗ ಇದ್ರ ಬಗ್ಗೆ ಮಾತನಾಡ್ತೇನೆ, ನನ್ನ ವಿರುದ್ಧ ಮಾತನಾಡಿದವರ ಬಗ್ಗೆ ಸಂದರ್ಭ ಬಂದಾಗ ಹೇಳ್ತೀನಿ. ನಾನು ಯಾರನ್ನೂ ನಂಬಿ ಜೀವನ ಮಾಡ್ತಾ ಇಲ್ಲ, ನನ್ನನ್ನು ನಂಬಿ ನಾನು ಜೀವನ ಮಾಡ್ತಿದ್ದೇನೆ. ಇರೋದನ್ನ ಮಾತನಾಡೋದು ನನ್ನ ಹವ್ಯಾಸ. ಮುಜುಗರ ಆಗುವ ರೀತಿ ನಾನು ತಪ್ಪು ಮಾಡಿಲ್ಲ, ನಾನು ಯಾರ ಹತ್ರನೂ ಸಾಲ ಮಾಡಿಲ್ಲ, ಮನೆಗೂ ಹೋಗಿಲ್ಲ, ಹಣ ಹೊಡೆದಿಲ್ಲ ಅಂತ ಬಹಳ ಖಾರವಾಗಿ ತಮ್ಮ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. Vimala Deepak, Newsee five, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.